ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮಗೆ ಕೇಳೋದಕ್ಕೆ ಅವಕಾಶ ಇದೆ, ಎಲ್ಲರಿಗೂ ತಿಳಿಲಿ ಫಸ್ಟ್ ವಿಷಯ.
ಜಿಲ್ಲಾ ಪಂಚಾಯತ್ ಚಾಮರಾಜನಗರ, ತಾಲೂಕು ಪಂಚಾಯತ್ ಕೊಳ್ಳೇಗಾಲ ಇವರ ಆದೇಶದಂತೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಧನಗೆರೆ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಮತ್ತು ಹದಿನೈದನೆಯ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಪಂಚಾಯಿತಿ ಗುಂಡೇಗಾಲ ವ್ಯಾಪ್ತಿಯ ಗ್ರಾಮದ ವೀರಭದ್ರಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಆಯೋಜಿಸಲಾಗಿತ್ತು.
ನಮಗೆ ಕೇಳೋದಕ್ಕೆ ಅವಕಾಶ ಇದೆ, ಎಲ್ಲರಿಗೂ ತಿಳಿಲಿ ಫಸ್ಟ್ ವಿಷಯ. ನಮಗೆ ಕೇಳೋದಕ್ಕೆ ಅವಕಾಶ ಇದೆ, ಎಲ್ಲರಿಗೂ ತಿಳಿಲಿ ಫಸ್ಟ್ ವಿಷಯ. ನಮಗೆ ಕೇಳೋದಕ್ಕೆ ಅವಕಾಶ ಇದೆ, ಎಲ್ಲರಿಗೂ ತಿಳಿಲಿ ಫಸ್ಟ್ ವಿಷಯ.
ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನೋಡೆಲ್ ಅಧಿಕಾರಿಯಾಗಿ ಮಹೇಶ್, ಪಿಡಿಒ ಕಮಲ್ ರಾಜ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮಗೆ ಕೇಳೋದಕ್ಕೆ ಅವಕಾಶ ಇದೆ, ಎಲ್ಲರಿಗೂ ತಿಳಿಲಿ ಫಸ್ಟ್ ವಿಷಯ. ವಿಷಯನ ತಿಳಿಸಿದ ಮೇಲೆ ನಿಮಗೆ ನೋಡಿ, ಇಂಥ ಕೆಲಸ ಹಿಂಗಾಗಿದೆ, ಇದಕ್ಕೆ ಕೂಲಿ ಹಣ ಇಷ್ಟು ಕೊಟ್ಟವ್ರೆ, ಇದಕ್ಕೆ ಸಾಮಗ್ರಿ ಹಣ ಇಷ್ಟು ಕೊಟ್ಟವ್ರೆ, ಇಂಥವ್ರಿಗೆ ಇಂಥ ಫಲಾನುಭವಿಗೆ ಮನೆ ಆಗಿದೆ, ಇಂಥವ್ರಿಗೆ ಕೊಟ್ಟಿಗೆ ಆಗಿದೆ, ಇಂಥವ್ರ ಜಮೀನಲ್ಲಿ ಗಿಡ ಹಾಕವ್ರೆ, ಈ ತರದ ವಿಚಾರಗಳನ್ನ ಫಸ್ಟ್ ನಾವು ನಿಮಗೆ ತಿಳಿಸ್ತೀವಿ. ತಿಳಿಸಿದ ಮೇಲೆ
ತಡಿಯಪ್ಪ ಇಲ್ಲಿ. ಹಾಂ.
ಆಯ್ತು, ಇಂಥ ವಿಚಾರ ಫಸ್ಟ್ ನೀವು ನಮ್ಮಿಂದ ಮಾಹಿತಿಯನ್ನ ತಿಳ್ಕೊಂಡು ಆಮೇಲಿಂದ ಇಂಥದ್ರಲ್ಲಿ ಹೌದು ಪಂಚಾಯತಿಯವರು ಇಂಥ ತಪ್ಪನ್ನ ಮಾಡಿದ್ದಾರೆ, ಇಂಥ ಕೆರೆನಲ್ಲಿ ಕಲ್ಲು ಕಟ್ಟಿಲ್ಲ, ಇಂಥವ್ರು ಕೊಟ್ಟಿಗೆ ಕೊಟ್ಟಿಗೆ ಮಾಡಿಲ್ಲ, ಇಂಥವ್ರು ಕೊಟ್ಟಿಗೆ ಮಾಡಿದ್ದು ಹಣ ಬಂದಿಲ್ಲ, ಇಂಥದ್ದು ನಮ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥದನ್ನ ಪ್ರತಿಯೊಬ್ಬರಿಗೂ ಮಾತಾಡೋದಕ್ಕೆ ಅವಕಾಶ ಇದೆ. ಹಾಗಾಗಿ ಒಂದೆರಡು ನಿಮಿಷ ನಾವು ನಿಮಗೆ ಮಾಹಿತಿಗಳನ್ನ ಕೊಡ್ತೀವಿ.
ಅಲ್ಲಿ ಕಲ್ ಕಟ್ಟಿರೋದು
ಕೊಟ್ಟಾದ್ಮೇಲೆ ನೀವು ಏನು ವಿಷಯಗಳಿದ್ರು ನೀವು ಚರ್ಚೆ ಮಾಡೋದಕ್ಕೆ ಅವಕಾಶ ಇದೆ, ತಾವು ಚರ್ಚೆ ಮಾಡಿ ಸರ್.
ಇರು ಓಡ್ ಕಟ್ತೀನಿ
ಸರ್, ನಾವು ನಿಮಗೆ ಅರ್ಧ ಗಂಟೆ ಟೈಮ್ ಟೈಮ್ ಕೊಡ್ತೀವಿ, ನೀವು ಜನಗಳ ಪರವಾಗಿ ಮಾಡೋಣ, ಆಯ್ತಲ್ವಾ?
ಕೊಡಿ ಸರ್, ಕೊಡಿ ಸರ್. ನೀವು ನಿರ ಸಂಜೆ ಐದು ಗಂಟೆಯಾದ್ರು ಮಾಡಿ. ಆ, ಸಾರ್ವಜನಿಕರ ತೊಂದರೆನೆಲ್ಲ ಇದು ಮಾಡ್ಕೊಂಡೋಗಿ ರೆಕಾರ್ಡ್ ಮಾಡಿ ಕೊಡಿ.
ಅದ್ರಲ್ಲಿ ಏನು ಅಭ್ಯಂತರ? ಆಯ್ತು,
ತಾಲೂಕು ಆಫೀಸ್ಗೆ, ಡಿ ಸಿ ಆಫೀಸ್ಗೆ ಕೊಡಿ, ಹೆದರ್ಕೋಬಾರ್ದು.
ಓಕೆ ಸರ್. ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನೇನು ಕಾಮಗಾರಿಗಳಾಗಿದೆ, ಎಷ್ಟು ಹಣ ಖರ್ಚಾಗಿದೆ, ಯಾವ್ಯಾವ ಕಾಮಗಾರಿಗಳು ಎಲ್ಲೆಲ್ಲಿ ನಡೆದಿದೆ ಅಂತಕ್ಕಂಥದ್ದನ್ನ ನಾನು ತಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ತಮ್ಗಳಿಗೆ ಕಾಪಿ ಕೊಟ್ಟಿದ್ದೀನಿ. ಈ ಪಂಚಾಯಿತಿಯಲ್ಲಿ ಏನೇನು ಮಾಡಿರ್ತಾರೆ ಅನ್ನೋದನ್ನ ನೀವು ಒಬ್ಬರೇ ಹೋಗಿ ಕೇಳಿದಾಗ ನಿಮಗೆ ಮಾಹಿತಿ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ಆದ್ರೆ ನಾವು ಹಿಡ್ಕೊಂಡು ಅದನ್ನ ಮಾಹಿತಿ ಏನ್ ತಪ್ಪಬೋದು ಸರ್? ಎಲ್ಲ ಪತ್ರಿಕಾ ಮಾಧ್ಯಮದವರು ಇದ್ದಾರೆ, ಅಧ್ಯಕ್ಷರಿದ್ದಾರೆ, ನೋಡಲ್ ಅಧಿಕಾರಿಗಳು ಇದ್ದಾರೆ, ಎಲ್ಲರೂ ಇದ್ದಾರೆ, ಚರ್ಚೆ ಮಾಡೋಣ. ನೋಡಿ, ಈ ಪಂಚಾಯಿತಿಯಲ್ಲಿ ಒಟ್ಟು ಐವತ್ತೊಂದು ಕಾಮಗಾರಿಗಳನ್ನ ಮಾಡಿದ್ದಾರೆ. ಇದರಲ್ಲಿ ವೈಯಕ್ತಿಕವಾದಂಥ ಕಾಮಗಾರಿಗಳು ಇಪ್ಪತ್ತೆರಡು. ವೈಯಕ್ತಿಕವಾದಂಥ ಕಾಮಗಾರಿಗಳು ಅಂತ ಹೇಳಿದ್ರೆ ಮನೆ ಹದಿನೆಂಟು ಕಾಮಗಾರಿಗಳನ್ನ ಮಾಡಿದ್ದಾರೆ. ಅವರಿಗೆ ಒಂದು ಲಕ್ಷದ ಎಂಬತ್ಮೂರು ಸಾವಿರದ ಒಂಬೈನೂರ ಅರವತ್ತಾರು ರೂಪಾಯಿಗಳನ್ನ ಕೂಲಿ ಹಣವಾಗಿ ಕೊಟ್ಟಿದ್ದಾರೆ. ಅಂದ್ರೆ ಈ ಇಲಾಖೆಯಿಂದ, ರಾಜೀವ್ ಗಾಂಧಿ ನಿಗಮದಿಂದ ಬರ್ತಕ್ಕಂಥ ಹಣನೇ ಬೇರೆ, ಗ್ರಾಮ ಪಂಚಾಯತಿ ವತಿಯಿಂದ ಕೊಡ್ತಕ್ಕಂಥ ತೊಂಬತ್ತು ಮಾನವ ದಿನಗಳದು ಕೂಲಿ ಹಣ ಅಂತೇಳಿ ಅವ್ರ ಮನೆಯಲ್ಲಿ ಅವ್ರ ಮನೆನ ಕಟ್ಕೊಳ್ಳೋದಕ್ಕೆ ಅವರೇ ಇದು ಮಾಡಿದ್ದೆ ಆದ್ರೆ ಅದಕ್ಕೆ ಹಣ ಕೊಟ್ಟಿರ್ತೀವಿ. ಆ ಹಣನ ಕೊಟ್ಟಿರ್ತಕ್ಕಂಥದ್ದು ಹದಿನೆಂಟು ಕುಟುಂಬಗಳಿಗೆ ಕೊಟ್ಟಿದ್ದಾರೆ. ದನದ ಕೊಟ್ಟಿಗೆಗೆ ಮೂರು ಕು- ಕೊಟ್ಟಿದ್ದಾರೆ, ಹದಿಮೂರು ಸಾವಿರದ ಆರುನೂರ ಹನ್ನೊಂದು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಮೀನು ಕೊಳ ಒಂದನ್ನ ಮಾಡಿದ್ದಾರೆ, ಮೂವತ್ತೇಳು ಸಾವಿರದ ಆರುನೂರ ತೊಂಬತ್ತೆರಡು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಒಟ್ಟು ಇಪ್ಪತ್ತೆರಡು ಕಾಮಗಳಿಂದ ಕಾಮಗಾರಿಗಳನ್ನ ಮಾಡಿ ಎರಡು ಲಕ್ಷದ ಮೂವತ್ತೈದು ಸಾವಿರದ ಇನ್ನೂರ ಅರವತ್ತೊಂಬತ್ತು ರೂಪಾಯಿಗಳನ್ನ
ಸ್ಥಳ ಮೀನು ಕೊಳ ಎಲ್ಲಿ ನೋಡಿ.
ತಾಡಿ ತೀರ್ಸ್ಬಿಡಿರಿ, ತೀರ್ಸ್ಬಿಡಿ.
ಅವ್ರು ಮಾತಾಡೋಕೆ ಅವಕಾಶ.
ಇಲ್ಲಿ ನಾನು ಹೇಳ್ತಿಲ್ವಾ, ಒಟ್ಟು ನಾವು ನಿಮಗೆ ವಿಷಯ ತಿಳಿಸ್ಕೊಡ್ತೀನಿ. ಆಮೇಲೆ ನೀವು ಕೇಳಿದ ಪ್ರಶ್ನೆಗೆ ಪಂಚಾಯತಿ ಪಿ ಡಿ ಅವರು ಎಲ್ಲರೂ ಉತ್ತರ ಕೊಡ್ಲಿ, ಆಯ್ತಾ? ಹಾಗೇನೆ ಸಮುದಾಯ ಕಾಮಗಾರಿಗಳು ಸಮುದಾಯ ಕಾಮಗಾರಿಗಳು ಅಂತ ಹೇಳಿದ್ರೆ ಕಾಲುವೆ ಹೂಳು ತೆಗಿತಕ್ಕಂಥದ್ದು ಐದು ಕಾಮಗಾರಿಗಳನ್ನ ಮಾಡಿದ್ದಾರೆ. ಹನ್ನೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೇಳು ರೂಪಾಯಿಗಳನ್ನ ಕೂಲಿ ಹಣವಾಗಿ ಕೊಟ್ಟಿದ್ದಾರೆ. ಕೆರೆ ಅಭಿವೃದ್ಧಿ ಎಂಟು ಕಾಮಗಾರಿಗಳಿಂದ ಮಾಡಿದ್ದಾರೆ, ಇಪ್ಪತ್ತೇಳು ಲಕ್ಷದ ನಲವತ್ಮೂರು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಶಾಲಾ ಶೌಚಾಲಯ ಒಂದನ್ನ ಮಾಡಿದ್ದಾರೆ, ಹದಿನಾರು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ ಕೊಟ್ಟಿದ್ದಾರೆ. ಆ ಇಷ್ಟು ಈ ಪಂಚಾಯಿತಿಯಿಂದ ಆಗಿರ್ತಕ್ಕಂಥದ್ದು. ತೋಟಗಾರಿಕೆ ಇಲಾಖೆಯಿಂದ ಹದಿನಾಲ್ಕು ಕಾಮಗಾರಿಗಳನ್ನು ಮಾಡಿದ್ದಾರೆ. ಕೃಷಿ ಇಲಾಖೆಯಿಂದ ಒಂದು ಕಾಮಗಾರಿಯನ್ನ ಮಾಡಿದ್ದಾರೆ, ಹದಿಮೂರು ಸಾವಿರದ ಇನ್ನೂರ ಅರವತ್ತೆರಡು ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ. ಈ ರೀತಿಯಾಗಿ ಐವತ್ತೊಂದು ಕಾಮಗಾರಿಗಳಿಗೆ ನಲವತ್ತೊಂಬತ್ತು ಲಕ್ಷದ ಐವತ್ತೇಳು ಸಾವಿರದ ನೂರ ಎಂಬತ್ತೆಂಟು ರೂಪಾಯಿಗಳನ್ನ ಕೂಲಿ ಹಣವಾಗಿ ಕೊಟ್ಟಿದ್ದಾರೆ. ಸಾಮಗ್ರಿ ವೆಚ್ಚವಾಗಿ ಅರವತ್ತಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಒಟ್ಟು ಐವತ್ತು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮೂವತ್ತೆಂಟು ರೂಪಾಯಿ ಈ ಒಂದು ಪಂಚಾಯಿತಿಯಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಐವತ್ತು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಿದ್ದಾರೆ.